ಬಿಜೆಪಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೋರ್ಚಾ ವತಿಯಿಂದ ಸಂವಿಧಾನ ಸನ್ಮಾನ ಅಭಿಯಾನದ ಅಂಗವಾಗಿ ಮನೆ ಮನಕ್ಕೆ ಸಂವಿಧಾನ, ಹರ್ ಘರ್ ಸಂವಿಧಾನ ಪರಿಕಲ್ಪನೆಯ ಚಿತ್ರ ಶೀರ್ಷಿಕೆಯನ್ನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬಿಡುಗಡೆ ಮಾಡಿದರು. ಬಿಜೆಪಿಯ ಉಪಾಧ್ಯಕ್ಷ ಎನ್ ಮಹೇಶ್, ಎಸ್ಸಿ ಮೋರ್ಚಾ ರಾಜ್ಯಾಧ್ಯಕ್ಷರೂ ಆಗಿರುವ ಶಾಸಕ ಸಿಮೆಂಟ್ ಮಂಜುನಾಥ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಛಲವಾದಿ ನಾರಾಯಣಸ್ವಾಮಿ ಅಣ್ಣ ಅವರು, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ.
ಸಂವಿಧಾನ ಮಮತೆಯ ಹಂಚುವ ಕಡತ ಸಂವಿಧಾನ, ಸಂವಿಧಾನ ಬಡವರ ನಗುವಿಗೆ ಕಾರಣ, ದಮನಿತರ ಗೆಲುವಿನ ತೋರಣ, ಶ್ರಮಿಕರ ಆಶಾ ಕಿರಣ, ತಂದಿತು ಮಹಿಳೆಗೆ ಸ್ವಾಭಿಮಾನ, ದೇಶದ ಏಳಿಗೆಯೊಂದೇ ಪ್ರಧಾನ, ಬಾಬಾ ಸಾಹೇಬರ ಕನಸಿನ ಚಿತ್ರಣ ಸಂವಿಧಾನ, ಸಂವಿಧಾನ. ಎಲ್ಲರ ಮನೆಗೂ ಸಂವಿಧಾನ, ನಮ್ಮೆಲ್ಲರ ಮನಕ್ಕೂ ಸಂವಿಧಾನ, ಮನೆ ಮನಕ್ಕೆ ಸಂವಿಧಾನ, ಮನೆ ಮನಕ್ಕೆ ಸಂವಿಧಾನ.
ಕಾರ್ಯಕ್ರಮದಲ್ಲಿ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಸಂವಿಧಾನ ಮತ್ತು ಅದರ ನಿರ್ಮಾತೃ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಗರಿಷ್ಠ ಗೌರವ ನೀಡಿದೆ. ಅಂಬೇಡ್ಕರ್ ಅವರು ಹುಟ್ಟಿದ ದಿನದಿಂದ ಕೊನೆಯವರೆಗೂ ಪ್ರಮುಖ ಸ್ಥಳಗಳನ್ನು ಗುರುತಿಸಿ ರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ನಿರ್ಮಿಸಿದೆ. ಕಾಂಗ್ರೆಸ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯ ಮೂಲಕ ಸಂವಿಧಾನಕ್ಕೆ ಅಪಚಾರ ಮಾಡಿದೆ ಎಂದು ಆರೋಪಿಸಿದರು.
ತಗೊಳ್ಳಿ, ಅವರು ಹುಟ್ಟಿದ್ದಿಂದ ಹಿಡಿದು ವ್ಯಾಸಂಗ ಮಾಡಿದ್ದಿಂದ ಹಿಡಿದು ದೆಹಲಿಯಲ್ಲಿದ್ದದ್ದು, ಅವರು ಎಲ್ಲಿ ಕೊನೆಯ ಅಂತ್ಯ ಆಯ್ತು ಅಲ್ಲಿಯವರೆಗೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಮಾರಕಗಳನ್ನ ಮಾಡಿ ಅವರನ್ನ ಗೌರವಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ.